ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ ಫ್ರೆಂಡ್ಸ್, ಹಸು ಕರು ಹಾಕೋ ಟೈಮಿಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ತುಂಬ ಭಯ ಬೀಳ್ತಾರೆ, ಮತ್ತು ಸ್ವಲ್ಪ ಜನ ಗಾಬರಿಯಾಗಿ ಅದರ ಹತ್ರಕ್ಕೆ ಹೋಗಲ್ಲ. ಅಂದರೆ ಹಸು ಎಷ್ಟೇ ಹಿಂಸೆಯಿಂದ ಕರು ಹಾಕ್ತಾಯಿದ್ರು ಸಹಿತ ಅದರ ಅದಾಗೆ ಬರೋ ತನಕ ಯಾರೂ ಅದಕ್ಕೆ ಹೋಗಿ ಹೆಲ್ಪ್ ಮಾಡೋ ಅಂಥ ಇದನ್ನು ಇಟ್ಕೊಳ್ಳಲ್ಲ. ಯಾಕಂದರೆ ಅವರಿಗೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಸೊ ನನಗೇನಂದರೆ ಭಯ ಅನ್ನೋಕ್ಕಿಂತ ಹಸು ಕರು ಸೇಫಾಗಿದ್ದರೆ ಸಾಕು ಅನ್ನೋ ಇಂಟೆನ್ಷನಲ್ಲಿ ನಾನು ಯಾವುದೇ ರೀತಿ ಭಯ ಪಡ್ಕೊಳ್ದೇನೆ ಒಂದು ಈ ರೀತಿ ಎಲ್ಲ ಕರುಗಳು ಎಲ್ಲ ಹಾಕೋ ಟೈಮಿಗೆ ನಾನು ತುಂಬ ಸಪೋರ್ಟಿವಾಗಿ ಮಾಡಿರ್ತೀನಿ, ಪಾಸಿಟಿವ್ ಆಗಿರ್ತೀನಿ. ಸೊ ಏನಾದರೂ ಅದು ಸರಿ, ನನಗೆ ಅಲ್ಲಿ ಆದಷ್ಟು ಪ್ರಯತ್ನ ಮಾಡಿ ಹಸು ಕರು ಚೆನ್ನಾಗಿರ್ಬೇಕಾದ್ಲೇ, ಅಂದರೆ ಕರು ಹೆಲ್ತಿಯಾಗಿ ಮತ್ತು ಜೀವಂತವಾಗಿರ್ಬೇಕಾದ್ಲೇ ಎಳ್ಕೊಬೇಕು ಅನ್ನೋದೊಂದು ನನ್ನ ಇಂಟೆನ್ಷನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಹಸು ಕರು ನಮ್ಮ ಮನೆಯದು ಅಂತ ಅಲ್ಲ, ಯಾವುದೇ ಬೇರೆಯವ್ರ ಮನೆ ಹಸು ಕರು ಹಾಕ್ತಿರೋರು ಸಹಿತ ನಾನು ಹೋಗಿ ಅದಕ್ಕೆ ಹೆಲ್ಪ್ ಮಾಡೋಂಥ ಹೆಲ್ಪ್ ಮಾಡೋಷ್ಟು ಕೆಪಾಸಿಟಿ ನನಗೈತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ, ಫಸ್ಟಿಗೆ ಈ ಕರು ಹಾಕೋ ಟೈಮಾಗೆ ಎರಡು ಕಾಲು ಬಂದ ತಕ್ಷಣವೇ ಯಾರು ದಯವಿಟ್ಟು ಅದು ಫೋರ್ಸ್ಫುಲ್ ಮಾಡಿ ಎಳ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಕುತ್ತಿಗೆ ತಳಗಡೆ ಹೋಗಿ ಸಿಗಾಕೊಂಬಿಟ್ರೆ ನೀವು ಏನೇ ಏನು ಸರ್ಕಸ್ ಮಾಡಿದರೂ ಸಹಿತ ಅದು ಕರು ಆಚೆ ಬರೋಕ್ಕಾಗಲ್ಲ. ಸೊ ಡಾ ಅದಕ್ಕೆ ಡಾಕ್ಟ್ರಗಳೇ ಬಂದು ತೆಗಿಬೇಕಾಗ್ತೈತೆ. ಅಷ್ಟರಲ್ಲಿ ಕರು ಬದುಕಿರುತ್ತೋ ಇಲ್ಲ ಅನ್ನೋದು ಗೊತ್ತಿರಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ, ಎರಡು ಕಾಲು ಬಂದು ಸ್ವಲ್ಪ ಮುಖ ಕಾಣೋಷ್ಟು ವರೆಗೂ ನಾನು ಅದಕ್ಕೆ ಯಾವುದೇ ರೀತಿ ಇದು ಮಾಡಲ್ಲ. ಸೊ ಸ್ವಲ್ಪ ಮುಖ ಕಾಣ್ತೈತಿ ಅಂದಮೇಲೆ ಅವಾಗ ನನಗೆ ಧೈರ್ಯ ಬಂತೈತಿ. ಸೊ ಈ ಹಸು ಕರು ಕರು ನೀಟಾಗಿ ಬರ್ತಾಯಿದೆ ಅನ್ನೋ ಒಂದು ಇದು ಕನ್ಫರ್ಮ್ ಆದಮೇಲೆ ಎರಡು ಕಾಲು ಹಿಡ್ಕೊಂಡು ಅದು ಹಸು ಪ್ರೆಸರ್ ಆಗ್ದಂಗೆ ಆಗ್ದಂಗೆ ಎಳ್ಕೊಂಬಿಡ್ತೀನಿ. ಸೊ ಅದಕ್ಕೆ ಈಗ ನೋಡಿದಿರ್ಬೋದು ನೀವು, ಅದು ಸ್ವಲ್ಪ ಮುಳುಗ್ತಾ ಇದೆ ಹಸು ಅಂದ ತಕ್ಷಣವೇ ಎಳ್ಕೊಬಿಟ್ಟೆ. ಸೊ ಹುಟ್ಟಿದ ತಕ್ಷಣವೇ ಎಳ್ಕೊಂಡ ತಕ್ಷಣವೇ ನಾವು ಏನು ಮಾಡಬೇಕು ಅಂದರೆ ಮೂಗಲ್ಲಿ ಮತ್ತು ಬಾಯಲ್ಲಿ ಎಲ್ಲ ಮಡೆ ಕುಡ್ದಿರುತ್ತೆ ಅದು. ಸೊ ಅದೆಲ್ಲನೂ ಕ್ಲೀನ್ ಮಾಡಿ ಮತ್ತು ತಲೆ ಮೇಲೆ ನೆತ್ತಿ ಮೇಲೆ ಕುಟ್ಟಿದರೆ ಅಂದರೆ ತಟ್ಟಿದರೆ ಅದು ಸ್ವಲ್ಪ ಈ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋ ಥರ ಎಚ್ಚರಗೊಳ್ಳುತ್ತಿದೆ. ಸೊ ನಂತರ ಕಿವಿ ಎಲ್ಲೆಲ್ಲ ಊದಿ ಈ ಗಾಳಿ ಎಲ್ಲನೂ ಊದಿದರೆ ಅದು ಫುಲ್ ಎಚ್ಚರಗೊಳ್ತೈತೆ ಕರು. ಎಲ್ಲರೂ ಏನು ಅಂದರೆ ಕರು ಹಾಕಿದ ತಕ್ಷಣ ಕರು ಹೆಲ್ತಿಯಾಗಿದೆಯಾ ಇಲ್ಲವಾ ನೋಡಲ್ಲ. ಫಸ್ಟ್ ಏನು ಮಾಡ್ತಾರೆ, ಹೆಣ್ಣಾ ಗಂಡ ಅಂತ ನೋಡ್ತಾರೆ. ಸೊ ನಾನು ಅದೇ ರೀತಿ ನೋಡಿದೆ, ಅದು ಹೆಣ್ಗರು ಆಗಿತ್ತು. ಸ್ವಲ್ಪ ಖುಷಿಯೇ ಆಯಿತು, ಹೆಣ್ಗರು ಆಗಿದೆಯಲ್ಲ ಅಂತ. ಸೊ ನಂತರ ಅದೆಲ್ಲ ಕ್ಲೀನ್ ಮಾಡಿ ಹಸು ನೆಕ್ಕಕ್ಕೆ, ಅಂದರೆ ಯಾವುದೇ ಹಸು ಕರು ಹಾಕಿದ ತಕ್ಷಣವೇ ನೆಕ್ಕಬೇಕು ಅಂತ ಓಡಾಡ್ತಾಯಿತ್ತು. ಸೊ ನಮ್ಮನೆ ಹಸುನೂ ಅದೇ ಥರ ಆಡ್ತಾಯಿತ್ತು. ಅದಕ್ಕೋಸ್ಕರ ನಾನು ಕರುನ ತಗೊಂಡೋಗಿ ಅದ್ರ ಹಸು ಮುಂದೆ ಮಲಗಿಸ್ದೆ. ಸೊ ಅದು ನೆಕ್ಕಕ್ಕೆ ಸ್ಟಾರ್ಟ್ ಮಾಡ್ತು. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಹಸು ಕಾ ಕರುಗಳ ಕಾಲು ಇರುತ್ತಲ್ಲ, ಗೊರ್ಸು, ಗೊರ್ಸಿಂದು ಮತ್ತು ಹಿಂದ್ಗಡೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಹಸು ಕಾಲು, ಆ ಥರ ಹಿಂದೆ ಮತ್ತು ಕೆಳಗಡೆ ಗೊರ್ಸು, ಅದನ್ನ ಸ್ವಲ್ಪ ಸ್ವಲ್ಪ ಜಿಂಟಿ ತೆಗಿಬೇಕು. ಅಂದರೆ ಹುಕ್ರಿದವ್ರಿಗೆ ಬೇಗ ಈಸಿ ಆಗ್ತೈತೆ. ಈ ಥರ ಮೇಲ್ಗಡೆ ಜಿಂಟಿ ಜಿಂಟಿ ತೆಗೆದ್ರೆ ಅದು ಯಾವುದೇ ಕ ಗಾರೆ ನೆಲದ ಮೇಲೆ ಆಗಲಿ ಅಥವಾ ಬೇರೆ ಮ್ಯಾಟ್ ಮೇಲಾಗಲಿ ಎಲ್ಲೂ ನಿಂತ್ಕೊಂಡ್ರೂ ಜಾರಲ್ಲ. ಮತ್ತು ಅದು ಏನಾಗ್ತೈತೆ ಅಂದರೆ, ಹಿಂದ್ಗಡೆ ಇರ್ತಾವಲ್ಲ ಚಿಕ್ಕ ಚಿಕ್ಕ ಕಾಣಿಸ್ತಾ ಇದೆ ನಿಮಗೆ ಹಸುವಿನ ಕಾಲಲ್ಲಿ, ಆ ಚಿಕ್ಕ ಚಿಕ್ಕವು ಅವನ್ನ ನಾವು ಏನಾದ್ರು ಹುಟ್ಟಿದ ತಕ್ಷಣವೇ ಗಿಂಟಿ ತೆಗಿಲಿಲ್ಲ ಅಂದರೆ ಅದೇನಾಗುತ್ತೆ, ಉದ್ದ ಉದ್ದ ಬೆಳ್ಕೊಂಬಿಡುತ್ತೆ. ಆ ಬೆಳ್ಕೊಂಡ್ರೆ ಏನಾಗ್ತೈತೆ, ಈಗ ಈ ಹಸು ಕಾಲು ನೋಡ್ತಾ ಇದ್ದೀರಲ್ಲ, ಆ ಹಸು ಕಾಲೊಂದು ಉದ್ದ ಬೆಳೆದ್ರೆ ಕೆಳಗಡೆ ಗೊರ್ಸಿನ ಅದ್ರವರೆಗೂ ಬೆಳೆಯುತ್ತೆ ಒಂದೊಂದು ಹಸುಗೆ. ಆಗ ಏನಾಗ್ತೈತೆ ಅಂದರೆ, ಅವು ಈ ಥರ ಮ್ಯಾಟ್ ಮೇಲೆ ನಿಂತ್ಕೊಳ್ಳೋಕೆ ಸರಿ. ಸೊ ಈ ಕಲ್ಲು ಮೇಲೆ ಮಣ್ಣು ಮೇಲೆ ಎಲ್ಲ ನಡೆಯುವಾಗ ಅದು ಹಿಂದ್ಗಡೆ ಹಿಂಭಾಗದ ಏನಿರ್ತವೆ ಗೊರ್ಸಿನ ಹಿಂಭಾಗದ ಅವೆಲ್ಲ ನೆಲಕ್ಕೆ ಟಚ್ ಆಗಿ ಅದಕ್ಕೆ ನೋವಾಗೋಂಥ ಸಾಧ್ಯತೆ ಇರ್ತೈತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ, ಹುಟ್ಟಿದ ತಕ್ಷಣ ಫಸ್ಟ್ ಮಾಡೋದು ನಾವು ಕಾಲಲ್ಲಿರುವಂಥ ಹಿಂದೆ ಮತ್ತು ಗೊರ್ಸಿನಲ್ಲಿರುವಂಥದ್ದು ಎರಡೂ ಸ್ವಲ್ಪ ಸ್ವಲ್ಪ ಕಿತ್ತು ಹಾಗೆ ಕೈ ಉಗ್ರಲ್ಲೇ ಗಿಂಟು ಹಾಕ್ತೀವಿ. ಅಂದರೆ ಗಿಂಟೋದು ಅಂದರೆ ಕಿತ್ತು ತೆಗಿತೀವಿ. ಸೊ ಹಾಗಾಗಿ ಅದು ಗ್ರಿಪ್ಪಾಗಿ ಅನ್ ಹುಟ್ಟಿದ ತಕ್ಷಣ ಕರುಗಳೆಲ್ಲ ನಿಂತ್ಕೊಳ್ಳೋಕ್ಕೆ ಓಡಾಡೋಕ್ಕೆ ಟ್ರೈ ಮಾಡ್ತಾವಲ್ಲ, ಆ ರೀತಿ ಅದು ಆ ಥರ ಮಾಡಿದರೆ ಅದು ಗ್ರಿಪ್ ಸಿಗುತ್ತೆ ನಿಂತ್ಕೊಳ್ಳೋಕ್ಕೆಲ್ಲ ಅಂತ ನಮ್ಮ ಕಡೆ ಎಲ್ಲ ಅಂತಾರೆ. ಅದಕ್ಕೋಸ್ಕರ ನಾವು ಅದನ್ನು ತೆಗಿತೀವಿ. ಸೊ ನಂತರ ಕ ಹಸುಗನ್ನ ನೀಟಾಗಿ ಕರುನ ನೀಟಾಗಿ ಏನು ಅದೇನು ಮಾಡ್ತೇವೆ ಅಂದರೆ, ಹಸುಗಳು ನೆಕ್ಕೊಂಡ್ರೆ ಮಾತ್ರ ಕರುಗಳಿಗೆ ಅಂದರೆ ಫ್ರೆಶ್ ಆಗ್ತವೆ. ನಾವು ಏನೇ ಒರೆಸಿದ್ರು ಸಹಿತ ಹಸುಗಳು ಕರುನ ನೆಕ್ಕಿದ್ರೇ ಅಷ್ಟು ನೀಟಾಗಿ ನೆಕ್ಕಿರ್ತವೆ. ಮತ್ತು ಅದು ಅದ್ರ ಪ್ರೀತಿ ತೋರ್ಸೋದು ಅದೇ ರೀತಿ, ಅಂದರೆ ಕರುನ ನೆಕ್ಕಿ ಪ್ರೀತಿ ತೋರಿಸ್ತವೆ. ನಾವೇನು ಮಾಡ್ತೀವಿ ಅಂದರೆ ಅಪ್ಪಿ ಮುದ್ದಾಡಿ ಮಗು ಹುಟ್ಟಿದ ತಕ್ಷಣವೇ ಅದನ್ನು ಮುತ್ತು ಕೊಟ್ಟು ಎಲ್ಲ ಮಾಡ್ತೀವಿ. ಸೊ ಅದನ್ನ ಹಸುಗಳೇ ಮತ್ತು ಮೂಕ ಪ್ರಾಣಿಗಳೇನು ಮಾಡ್ತವೆ ಅಂದರೆ ಅದನ್ನು ನೆಕ್ಕಿ ಅವನ್ನ ಪ್ರೀತಿ ತೋರಿಸ್ಕೊತವೆ. ಸೊ ಅದೇ ರೀತಿ ಮಾಡ್ತಾ ಇದೆ ಹಸುನು ಕೂಡ. ನೀವು ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಮಾಡ್ತೈತಿ ಅಂದರೆ ನಾವು ತೊಳೆಯೋ ಅವಶ್ಯಕತೆಯೇ ಇರಲ್ಲ, ಅಷ್ಟು ನೀಟಾಗಿ ನೆಕ್ಕೊಳ್ಳುತ್ತೆ. ನಂತರ ನಾವು ಕಸ ಹಾಕೋವರೆಗೂ ಕಾಯಲ್ಲ, ಯಾಕಂದರೆ ಕಸ ಹಾಕೋದು ಸ್ವಲ್ಪ ಲೇಟ್ ಆಗ್ಬೋದು. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ, ನಾನು ಫಸ್ಟೇ ಕಸ ಹಾಕೋಕ್ಕಿಂತ ಮುಂಚೆಯೇ ಸ್ವಲ್ಪ ಹಾಲು ಕರ್ಕೊಂಡು ಕರಿಗೆ ಕುಡಿಸ್ತೀನಿ. ಕರು ಕುಡಿಸಿದ್ರೆ ಅದು ಸ್ವಲ್ಪ ಸ್ಟ್ರೆಂತ್ ಸಿಗ್ತೈತೆ. ಮತ್ತು ಈ ಜನರಲ್ಲಿ ಏನು ಮಾಡ್ತಾರೆ ಅಂದರೆ, ಮಗು ಹುಟ್ಟಿದ ಒನ್ ಅವರ್ ಒಳಗಡೆ ತಾಯಿಯೇ ಹಾಲು ಕುಡಿಸ್ಬೇಕು, ಎದೆ ಹಾಲು ಕುಡಿಸ್ಬೇಕು ಅಂತಾರೆ. ಸೊ ಯಾಕೆಂದರೆ ಮೊದಲನೇ ಹಾಲು ಅಂದರೆ ಒಂದು ಒನ್ ಅವರ್ ಒಳಗಡೆ ಅಂತ ಸಿಗೋಂಥ ಹಾಲಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮಗು ಹುಟ್ಟಿದ ತಕ್ಷಣವೇ ಹಾಲು ಕುಡಿಸಿ ಅಂತ ಹೇಳ್ತಾರೆ. ಸೊ ಅದೇ ರೀತಿ ನಾನು ಕರುಗಳಿಗೂ ಅದೇ ರೀತಿ ಮಾಡ್ತೀನಿ. ಹಸುಗಳು ಕರು ಹಾಕಿದ ತಕ್ಷಣವೇ ಅದು ಕಸ ಹಾಕೋವರೆಗೂ ಕಾಯಲ್ಲ, ಒನ್ ಅವರ್ ಟೂ ಅವರ್ವರೆಗೂ ಕಾಯ್ತೀವಿ. ಸೊ ಆಗಲೂ ಕಸ ಬೀಳಲಿಲ್ಲ ಅಂದರೆ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನಿಸಿದರೆ ನಾನು ಏನು ಮಾಡ್ತೀನಿ, ತಕ್ಷಣವೇ ಹಾಲು ಕರ್ಕೊಂಡು ಕರಿಗೆ ಕುಡಿಸ್ತೀವಿ. ಈ ನಾಟಿ ಹಸುಗಳಿಗೆಲ್ಲ ನಾವು ಹಸುನ ಕೆಟ್ಲಿಗೆ ಬಿಡ್ತೀವಿ ಕುಡಿಯೋದಕ್ಕೆ. ಸೊ ಈ ಥರ ಎಚ್ ಎಫ್ ಹಸುಗಳಿಗೆಲ್ಲ ಉದ್ದ ಕುಡ್ಕೊಳ್ಳೋಕ್ಕೆ ಬಿಡಬಾರ್ದು. ಯಾಕಂದರೆ ಕರು ಏನು ಮಾಡುತ್ತೆ ಅಂದರೆ ಗುದ್ದು ಗುದ್ದಿದ್ರೆ ಸೊ ಅದು ಪೇಯ್ನ್ ಆಗ್ತೈತೆ. ಕೆಟ್ಲು ಸ್ವಲ್ಪ ಹಾಲಿನ ಪ್ರೆಷರ್ ಜಾಸ್ತಿ ಇರೋದ್ರಿಂದ ಹಸು ಕೆಟ್ಲಿಗೆ ಪೇಯ್ನ್ ಆಗ್ತೈತೆ. ಸೊ ಅವಾಗ ಏನು ಮಾಡ್ತೇವೆ, ಆ ಪೇಯ್ನ್ಗೆ ನಾವು ಕರಿಯೋ ಟೈಮಲ್ಲಾಗಲಿ ಅಥವಾ ಮಿಷಿನ್ ಹಾಕಿದ್ರು ಸಹಿತ ಅದು ಸರು ಬಿಡಲ್ಲ ಹಸು. ಸರು ಬಿಡಲಿಲ್ಲ ಅಂದರೆ ಅದು ಯಾವ ಟೈಮಿಗೆ ಆ ಟೈಮಿಗೆ ಸರು ಬಿಟ್ಕೊಂಡ್ರೆ ಅದು ಕೆಟ್ಲಲ್ಲಿ ಹಾಲು ಕಟ್ಕೊಂಡ್ರೆ ಅಲ್ಲೇ ಕೆಟ್ಲು ಬಾವಾಗೋ ಸಾಧ್ಯತೆ ಇರ್ತೈತೆ. ಸೊ ನಾವೇನು ಮಾಡ್ತೀವಿ, ಯಾವುದೇ ನಾಟಿ ಹಸುಗಳು ಬಿಟ್ಟು ಬೇರೆ ಯಾವುದೇ ಹಸುಗಳಿಗೂ ನಾವು ಕರುಗಳನ್ನ ಕೆಟ್ಲಿಗೆ ಬಿಟ್ಟು ಹಾಲು ಕುಡ್ಸಲ್ಲ. ನಾವು ಇದೇ ರೀತಿ ಕೈಯಲ್ಲಿ ಕರ್ಕೊಂಡು ಹುಟ್ಟಿದ ತಕ್ಷಣವೇ ಯಾವೂ ಒಂದು ಬಕೆಟ್ಗೆ ಬಾಯಿ ಹಾಕಿ ಕುಡಿಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಲಿಪ್ಪನ್ನ ತಗೊಂಡು, ಅಂದರೆ ಫೀಡಿಂಗ್ ಬಾಟ್ಲು ತಗೊಂಡು ಹಾಲು ಕುಡಿಸ್ತೀನಿ ಕರುಗೆ. ಸೊ ನಾನು ಇವಾಗ ಹಾಲು ಕರ್ಕೊಂಡು ಕುಡ್ಸೋಕ್ಕೆ ತಯಾರು ಮಾಡ್ಕೊತಾ ಇದ್ದೀನಿ. ಫಸ್ಟೇ ಸಲ ಕರು ಹಾಕೋಂಥ ಹಸುಗಳಾದರೆ ಈ ಥರ ನೀಟಾಗಿ ಕೈ ಹಾಕೊಂಡು ಕರೆಸ್ಕೊಳಕ್ಕೆ ರೆಡಿನೇ ಇರಲ್ಲ. ಒದೆಯೋಕೆ ಸ್ಟಾರ್ಟ್ ಮಾಡ್ತವೆ, ಆ ಕಡೆ ಈ ಕಡೆ ಹೊಡೆಯೋ ಓಡಾಡೋಕೆ ಸ್ಟಾರ್ಟ್ ಮಾಡ್ತವೆ. ಸೊ ಇದೇನು ಮಾಡುತ್ತೆ ಅಂದರೆ, ಇದು ಮೂರನೇ ಕರು ಆಗಿರೋದ್ರಿಂದ ಸುಮ್ಮನೆ ನಿಂತ್ಕೊಳ್ಳುತ್ತೆ. ಅಂದರೆ ನಮಗೆಲ್ಲ ಅಡ್ಜಸ್ಟ್ ಆಗಿದೆ ಫುಲ್, ಅದಕ್ಕೋಸ್ಕರ ಸುಮ್ಮನೆ ನಿಂತ್ಕೊಂತು. ನಾನು ಹಾಲು ಕರ್ಕೊಂಡು ಹಾಲು ಕರುಗೆ ಹಾಲು ಕುಡ್ಸೋಣ ಅಂತ ಬಾಟ್ಲಿಗೆ ಹಾಕೊತಾ ಇದ್ದೀನಿ.
ಮೂರು ಜಗ್ಗಷ್ಟು ಕರ್ಕೊಂಡಿದ್ದೀನಿ. ಮೂರ್ ಜಗ್ಗ ಮೂರ್ ಜಗ್ಗ ಏಳು ವರ್ಷ ಏಳೇಳು ಏಳು.
ಸೊ ನಾನು ಬಾಟ್ಲಿಗೆ ಹಾಕಿದ ತಕ್ಷಣ ಕರು ಏನೋ ಮಾಡ್ತಿದ್ದಾರೆ ಏನೋ ಅಷ್ಟು ಇದು ಅದು ಬಾಯಾಕಿ ಅಂದರೆ ಫಸ್ಟ್ ಟೈಮಲ್ಲ, ಅದಕ್ಕೆ ಕುಡಿಯೋದು ಹೇಗೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ನಾನು ಬಾಟ್ಲು ಬದಲು ಫಸ್ಟು ಕೈ ಬೆರಳನ್ನು ಬಾಯಿಗಿಟ್ಟು ಅದು ಚೀಪಕ್ಕೆ ಟ್ರೈ ಮಾಡಲಿ ಅಂತ ಬೆರಳನ್ನು ಬಾಯಿಗಿಟ್ಟು ಚೀಪಿಸ್ದೆ. ನಂತರ ನಾನು ಲಿಪ್ಪಲ್ಲಿ ಬಾಟ್ಲಿಟ್ಟಾಗ ಸುಮ್ಮನೆ ಕುಡೀತು. ಯಾ ಎನಿ ಟೈಮ್ ಅಂದರೆ ನಾವು ಕ ಹಾಲು ಕರೆದ ತಕ್ಷಣ ಆಗಲಿ ಎನಿ ಟೈಮ್ ನಾವು ಈ ಥರ ಬಾ ಫೀಡಿಂಗ್ ಬಾಟ್ಲಲ್ಲಿ ಕೊಡಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಒಂದು ಟೂ ಡೇಸ್ ಕೊಡ್ತೀವಿ. ಟೂ ಡೇಸು ಒಂದೊಂದು ದಿನ ಟೂ ಡೇಸ್ ಕೊಡ್ತೀವಿ, ಒಂದೊಂದು ಸಲ ಒನ್ ಟೈಮ್ ಅಷ್ಟೇ ಹಿಂಗೆ ಕೊಡೋದು. ನಂತರ ಏನು ಬಾಯಿ ಇಡಿಸುವಷ್ಟು ಯಾವ್ದಾದ್ರು ಬಕೆಟ್ ಅಥವಾ ಸ್ಟೀಲ್ ಬಾಕ್ಸು ಈ ಥರ ಯಾವ್ದಾದ್ರು ಸಿಕ್ಕಿದರೆ ಅದ್ರಾಗ ಹಾಕಿ ಕೊಟ್ಟರೆ ಸುಮ್ಮನೆ ಕುಡಿತಾರೆ. ಸೊ ಫಸ್ಟ್ ಆ ಟೈಮ್ ಇರೋದ್ರಿಂದ ಅದು ಯಾವ ರೀತಿ ಕುಡಿಯೋದು ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಫೀಡಿಂಗ್ ಬಾಟ್ಲಲ್ಲಿ ಹಾಕ್ಕೊಡ್ತಾಯಿದ್ದೀನಿ.
ಎರಡು ಬಾಟ್ಲು ಹಾಲು ಕುಡಿಸಿದ ಮೇಲೆ ಮತ್ತೆ ನೆನ್ ನಂತರ ಕಸ ಹಾಕಿದ ಮೇಲೆ ಮತ್ತೆ ಮೈ ತೊಳೆದು ಕ ಮತ್ತೆ ಹಾಲು ಕರ್ಕೊಂಡು ಮತ್ತೆ ಕುಡಿಸ್ತೀವಿ. ಸೊ ಈಗ ಫಸ್ಟು ಕರು ಹುಟ್ಟಿದ ತಕ್ಷಣ ಹಾಲು ಕುಡಿಸ್ಬೇಕು ಅನ್ನೋದಕ್ಕೋಸ್ಕರ ಈಗಲೇ ಕರ್ಕೊಂಡು ಹೋಗಿ ಕುಡಿಸ್ದೆ. ಸೊ ನಿಮ್ಮಲ್ಲಿ ಹಸುಗಳು ಯಾವಾರು ಇದ್ದರೆ ಈ ಥರ ಕರು ಹಾಕೋ ಟೈಮಲ್ಲಿ ಈ ಪ್ರೊಸೀಜರ್ನ ಫಾಲೋ ಮಾಡಿ. ಈ ನಿಮ್ಮ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.